ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ಟೇಕ್ಸ್ ತಗೊಳ್ಳೋರು ಯಾರು?
ನಮ್ಮಿಬ್ರಲ್ಲ, ನಾನು ಯಾವತ್ತೂ ನೋಡಿಲ್ಲ ಕೌಸ್ತುಭ ಟೇಕ್ಸ್ ತಗೊಳ್ಳೋದು.
ಅವರು ಏನ್ ಟೇಕ್ಸ್ ತಗೊಳಲ್ಲ, I don't think.
Single take artist.
Real ಲೈಫ್ನಲ್ಲಿ ಹಳದಿ ಶಾಸ್ತ್ರ ಮದುವೆ ಸಂಭ್ರಮ ನೀವು ನೋಡಿದಿರಿ. ಹಾಗಿದ್ರೆ ರಿಯಲ್ ಲೈಫ್ನಲ್ಲಿ ನಿಮ್ಮ ಅರಿಶಿಣ ಶಾಸ್ತ್ರ ಮದುವೆ ಹೇಗಿರ್ಬೇಕು ಅಂತ ಅಂದ್ಕೊಂಡಿದ್ದೀರಾ?
ನಾನು ನಿಜವಾಗ್ಲೂ ಹೇಳಲ್ಲ, ನಾನೇನು ಅಂದ್ಕೊಂಡಿಲ್ಲ. ನಾನು ನಾನು ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಇನ್ನು.
ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ಅಂತ ಇಲ್ಲ, ಆ, ಇಷ್ಟ ಪಡೋರ್ ಜೊತೆ ಖುಷಿಯಾಗಿ ಸಂಭ್ರಮದಿಂದ ಇರ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಷ್ಟೇ.
ಈಗಿನ ಟ್ರೆಂಡು ರೀಲ್ಸ್ ಮಾಡೋದು. ಇಲ್ಲಿ ಎಷ್ಟು ರೀಲ್ಸ್ ಮಾಡಿದ್ರಿ ಅಥವಾ ಮಾಡೋ ಪ್ಲಾನ್ಸ್ ಏನಾದ್ರೂ ಇದೆಯಾ?
ಸಿಕ್ಕಾಪಟ್ಟೆ ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಮಾಡಿದ್ದೀವಿ. ಒಂದೊಂದಾಗೆ ಬರ್ತಾ ಇರುತ್ತೆ, ನೋಡ್ತಾ ಇರಿ.
<laughs>
ಮುಖಾಮುಖಿ ಆದಾಗ್ಲೆಲ್ಲ ಜಗಳ ಆಡೋ ನೀವು ಸಂಸಾರದ ಬಂಡಿಯನ್ನ ಸಾಗ್ಸೋಕ್ ಹೇಗ್ ಸಾಧ್ಯ?
ಆ ಹೇಗ್ ಜೀವನ ಸಾಗಿಸ್ತೀನಿ ಅಂತ ಗೊತ್ತಿಲ್ಲ. ನನಗೆ ಅಪ್ಪ ವಿದ್ಯೆ ಕೊಟ್ಟಿದ್ದಾರೆ, ಆ ಆತ್ಮಸ್ಥೈರ್ಯ ತುಂಬಿದ್ದಾರೆ. ಸೊ ಅದೇ ನನಗೆ ಹೆಲ್ಪ್ ಮಾಡತ್ತೆ ಅಂತ ನಾನು ನಂಬಿದ್ದೀನಿ. ಮನೇಲಿ ಕೂಡ ನಾನು ಅದನ್ನೇ ಹೇಳಿ ಹೊರಟಿದ್ದೀನಿ ಹೊರಡುವಾಗ. ಮಿಕ್ಕಿದನ್ನ ನೀವು ನೋಡ್ಬೇಕು.
ಮುಂದೆ ನಿಮ್ಮ ಕಥೆಯಲ್ಲಿ ಯಾವ ತರಹದ ತಿರುವುಗಳನ್ನ ಕಾಣಬಹುದು?
ಆ್ಯಕ್ಚುಲಿ ಗೌರಿ ಶಂಕರ ಕತೆ ಇನ್ನೂ ಶುರುವಾಗಿಲ್ಲ. ನೀವು ಬರೀ ಇವರಿಬ್ರು ಲವ್ ಟ್ರ್ಯಾಕ್ ಏನಿದೆ ಅಂದರೆ ಶಂಕರ ಗೌರಿನ ಇಷ್ಟಪಡೋದು, ಬರೀ ಇದನ್ನಷ್ಟೇ ನೋಡಿದ್ದೀರಾ. ಬಟ್ ಆ್ಯಕ್ಚುಯಲ್ ಸ್ಟೋರಿ ನಮ್ದು ಇನ್ನೂ ಶುರುವಾಗಿಲ್ಲ. ಮದುವೆ ಆದಮೇಲೆ ಶುರುವಾಗುತ್ತೆ. ಮದುವೆ ಆದಮೇಲೆ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಮದುವೆ ಆದಮೇಲೆ ನೀವು ಈ ಕತೆ ಹಿಂಗೆ ತಿರುವು ತಗೊಳ್ತಾ ಅಥವಾ ಈ ಥರದ್ದು ಕತೆನ ಇದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. So wait and watch.